ನಗರದ ದಿವ್ಯ ಕನ್ವೆನ್ಷನ್ ಹಾಲ್ನಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ವತಿಯಿಂದ ನಡೆದ ಜಾತಿ ಗಣತಿ ಜಾಗೃತಿ ಸಭೆಯು ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಆದಿಚುಂಚನಗಿರಿ ಮಠದ ಪ್ರಸನ್ನಾನಂದನಾಥ ಸ್ವಾಮಿಗಳು, ಪಟ್ಟನಾಯಕನಹಳ್ಳಿ ನಂಜಾವಧೂತ ಸ್ವಾಮೀಜಿಗಳು, ವಿಶ್ವ ಒಕ್ಕಲಿಗ ಮಠದ ನಿಶ್ಚಲಾನಂದ ಸ್ವಾಮೀಜಿಗಳು, ಕಿತ್ನಮಂಗಲ ಅರೇಶಂಕರ ಮಠದ ಸಿದ್ದರಾಮ ಚೈತನ್ಯ ಸ್ವಾಮೀಜಿಗಳು, ಮಾಜಿ ಸಚಿವರಾದ ಡಿ ನಾಗರಾಜಯ್ಯರವರು, ಶಾಸಕರಾದ ಡಾಕ್ಟರ್ ರಂಗನಾಥ್ ರವರು, ಮಾಜಿ ಶಾಸಕರಾದ ಬಿಬಿ ರಾಮಸ್ವಾಮಿ ಗೌಡ್ರು, ಬಿಜೆಪಿ ಮುಖಂಡರಾದ ಡಿ ಕೃಷ್ಣಕುಮಾರ್ ಅವರು, ರಾಜೇಶ್ ಗೌಡ್ರು, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಲೋಕೇಶ್ ನಾಗರಾಜಯ್ಯರವರು, ಹನುಮಂತರಾಯಪ್ಪ, ಕೊನ್ನಪ್ಪ ರೆಡ್ಡಿಯರವರು ಇನ್ನಿತರು ಹಲವಾರು ಸಮಾಜದ ಮುಖಂಡರು, ಸಮಾಜದ ಬಂಧುಗಳು ಹಾಜರಿದ್ದರು. Bureau report H M Ashok, N K S T V four, Kunigal.
ಈ ಸಮೀಕ್ಷೆಯಲ್ಲಿ ಏನೆಲ್ಲ ಲೋಪದೋಷಗಳಿವೆ ಅಂತ ಒಂದು ಮಾತ್ರ ಹೇಳಿದ್ರು, ಮಿಕ್ಕಿದ್ದನ್ನೆಲ್ಲ ಹಿರಿಯರು ಹೇಳಿದ್ದಾರೆ. ಹೇಳಿರೋದನ್ನು ಮತ್ತೆ ರಿಪೀಟ್ ಮಾಡೋದಿಲ್ಲ. ಪ್ರತಿ ಮನೆಗೆ ಬಂದ ಬರ್ತಕ್ಕಂಥ ಸಮೀಕ್ಷಾಕಾರರು ನಿಮ್ಮ ರೇಷನ್ ಕಾರ್ಡನ್ನು ಇಸ್ಕೊಳ್ತಾರೆ. ಆ ರೇಷನ್ ಕಾರ್ಡಲ್ಲಿ ನಮ್ಮ
ಕೃಷ್ಣಕುಮಾರ್ ಅವರೇ, ಮಾಜಿ ಶಾಸಕರು, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ರಾಮಸ್ವಾಮಿ ಗೌಡ್ರೆ, ಮುಖಂಡರಾದಂಥ ಇವತ್ತು ಅವರಿಗೆ ಇರ್ಲಿಕ್ಕೆ ಮನೆ ಇಲ್ಲದೆ ನಿರ್ಮಲಾನಂದ ಸ್ವಾಮಿಗಳು ಯಾವಾಗಲೂ ಹೇಳ್ತಿರ್ತಾರೆ, ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾರೆ ನಮ್ಮ ಸಮುದಾಯದ ಲಕ್ಷಾಂತರ ಜನ, ಸ್ವಂತ ಸೂರಿಲ್ಲ, ಸ್ವಂತ ಸೈಟ್ ಇಲ್ಲ ಅವರಿಗೆ. ಆ ಪರಿಸ್ಥಿತಿಯಲ್ಲಿ ಇವತ್ತು ಬದುಕ್ತಾ ಇದ್ದಾರೆ ನಮ್ಮ ಜನ. ಅವ್ರನ್ನ ಕೇಳೋದು ಯಾರು? ಅವ್ರಿಗೆ ರಿಸರ್ವೇಶನ್ ಇಲ್ಲ, ಅವ್ರು ಜನರಲ್ ಮೆರಿಟ್ ಅಲ್ಲಿ ಹೋರಾಟ ಮಾಡಬೇಕು. ಅವ್ರಿಗೆ ಯಾವತ್ತು ನ್ಯಾಯ ಒದಗಿಸುವಂಥದ್ದು? ಈ ತರದ ಹಲವು ಪ್ರಶ್ನೆಗಳು ನಮ್ಮ ಸರ್ಕಾರದ ಮುಂದೆ ಇದ್ದಾವೆ. ಅದರಿಂದ ಈ ಸರ್ವೆ ಎಷ್ಟು ನಡೀತದೆ, ವರದಿ ಏನ್ ಕೊಡ್ತಾರೆ ಅದನ್ನು ಕೊಡ್ಲಿ. ವರದಿ ಸರಿಯಾಗಿದ್ರೆ ಆ ವರದಿಯಿಂದ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗ್ತದೆ ಅನ್ನುವಂಥದ್ದಾದ್ರೆ ನಾವು ಸರ್ಕಾರ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ಬದ್ಧರಾಗಿರ್ತೇವೆ. ಅಕಸ್ಮಾತ್ ಈ ವರದಿಯಿಂದ ನಮ್ಮ ಸಮಾಜಕ್ಕೆ ಕೇಡಾಗೋದಾದ್ರೆ ಏನ್ ಸ್ವಾಮೀಜಿಯವರೇ, ಹೌದಾ? ಅದನ್ನ ನಾವು ಖಂಡಿತವಾಗಿ ಎಲ್ಲರೂ ಸೇರಿ ಹಿಂದೆ ಏನ್ ತೊಂಬತ್ನಾಲ್ಕರಲ್ಲಿ ಆಯ್ತಲ್ಲ, ದೇವೇಗೌಡರು ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಆದಿಚುಂಚನಗಿರಿ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಏನ್ ರ್ಯಾಲಿ ನಡೀತಲ್ಲ, ಅಂಥದ್ದೇ ರ್ಯಾಲಿ ಇನ್ನೊಂದು ಆದ್ರೂ ಆಗ್ಬೋದು, ನಮ್ಗೆ ಗೊತ್ತಿಲ್ಲ. ಆ ತರದ ನಾವು ಒಂದು ಪ್ರಯತ್ನಕ್ಕೆ ನಮ್ಮನ್ನ ಸರ್ಕಾರ ಎಡೆ ಮಾಡಿಕೊಡ್ಬಾರದು. ಹಾಗಾಗಬಾರದು ಹಾಗೆ ಅಂತ ಹೇಳಿದ್ರೆ ಇದು ವಾಸ್ತವಕ್ಕೆ ಹತ್ರ ಇರುವಂತ ಸರ್ವೆ ಆಗಬೇಕು. ಇದು ಬಹಳ ಕಡಿಮೆ ಕಾಲಾವಕಾಶ, ಮೂರುವರೆ ಕೋಟಿ ಜನಸಂಖ್ಯೆ ಇರುವಂತ ತೆಲಂಗಾಣದಲ್ಲಿ ಅರವತ್ತು ದಿವಸ ಟೈಮ್ ತಗೊಂಡಿದ್ದಾರೆ. ಬಿಹಾರದಲ್ಲಿ ಎರಡೆರಡೂವರೆ ತಿಂಗಳುಗಟ್ಟಲೆ ಸರ್ವೆ ಮಾಡಿದ್ದಾರೆ. ಕೊನೆಗೆ ಸುಪ್ರೀಂ ಕೋರ್ಟ್ ಮಧ್ಯೆ ಪ್ರವೇಶ ಮಾಡಬೇಕಾಯ್ತು. ಬಿಹಾರ ರಿಸರ್ವೇಶನ್ ಹೆಚ್ಚು ಕಮ್ಮಿ ಆದಾಗ ಅದರಿಂದ ಇವತ್ತು ಎಲ್ಲದಕ್ಕೂ ರಿಸರ್ವೇಶನ್ ಬೇಕಾಗತ್ತೆ. ಆದ್ರಿಂದ ನಾವು ಅನ್ಯಾಯ ಆದರೆ ತಡ್ಕೊಂಡು ಕೂತ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ನಮ್ಮ ಜನಗಳಿಗೆ ನಾವು ಬಲಿ ಕೊಡುವಂತ ಕೆಲಸ ಮಾಡೋದಿಲ್ಲ ಅಂತ ಮಾತ ಈ ಸಂದರ್ಭದಲ್ಲಿ ಆ ಮಾತನ್ನ ಸೂಚ್ಯವಾಗಿ ನಮ್ಮ ರಂಗನಾಥಣ್ಣವರ ಮೂಲಕ ಅವರ ವ್ಯವಸ್ಥೆಗೆ ಆ, ತಿಳಿಸ್ತಾ, ನೀವ್ಯಾರು ಜಾಸ್ತಿ ಗೊಂದಲಕ್ಕೊಳಗಾಗಬೇಡಿ. ಹೆಂಗೆ ಬೇರೆ ಸಮುದಾಯದವರು ಆ, ಹೇಳಿದ್ದಾರೆ, ಧರ್ಮ ಯಾವುದು ನಾವು ಹಿಂದೂಗಳೇ, ಜಾತಿ ಯಾವುದು ಒಕ್ಕಲಿಗ.
ಗೈಡ್ಲೈನ್ಗೆ ಬದಲಾಗಿ ತಮ್ಮದೇ ಆದಂಥ ಒಂದು ಗೈಡ್ಲೈನ್ನ ಬಿಡುಗಡೆ ಮಾಡೋದ್ರ ಮುಖಾಂತರ, ಈ ಗೈಡ್ಲೈನ್ ಮುಖಾಂತರ ನೀವು ಜನ ಜಾತಿ ಜನಗಣತಿಗೆ ಅಂತ ಬಂದ ಸಂದರ್ಭದಲ್ಲಿ ಇದನ್ನು ಬಳಸಬೇಕು ಅನ್ನುವಂಥದ್ದನ್ನು ಮಾರ್ಗಸೂಚಿಯನ್ನು ಸಹ ಬಿಡುಗಡೆ ಮಾಡಿದರು. ಇವತ್ತು ಪರಮಪೂಜ್ಯ ಸ್ವಾಮೀಜಿಯವರು ಯಾವ್ಯಾವ ತಾಲೂಕಿನಲ್ಲಿ, ಯಾವ್ಯಾವ ಜಿಲ್ಲೆಯಲ್ಲಿ, ಯಾವ್ಯಾವ ಹೋಬಳಿನಲ್ಲಿ ತಮ್ಮದೇ ಇರ್ತಕ್ಕಂಥ ಸಬ್ ಕ್ಲಾಸ್ ಜನಾಂಗ ಯಾರ್ಯಾರಿದ್ದಾರೆ, ಇವರು ಒಕ್ಕಲಿಗ ಒಕ್ಕಲಿಗ ಅಂತ ಬರ್ಸ್ಬೇಕೇ ಬೇಡವೆ, ಅಥವಾ ಒಕ್ಕಲಿಗ ಅಂತ ಬರೆದು ಕಮ್ಯುನಿಟಿ ಕಾರ್ಡ್ ಅಂತ ಮುಚ್ಚಿಟ್ಬಿಡುವಂಥ ಅಥವಾ ಇನ್ನೊಂದು ಇನ್ನೊಂದು ಜಾತಿನ ಬರ್ಸ್ಬೇಕು ಅನ್ನುವಂಥದ್ದನ್ನು ವಾದ ವಿವಾದ ನಡೆದಂಥದ್ದು. ಈಗ ಸನ್ಮಾನಿಸಿದ ನಮ್ಮ ಬೈಲೂರು ರಾಮಣ್ಣನೇ ಕೆಲವು ಪ್ರಶ್ನೆ ಹಾಕೋದ್ರ ಮುಖಾಂತರ ಅವರ ಸಲಹೆಗಳಿಂದ ಏನು ಸಾಧ್ಯ. ಇದು ಸ್ವಲ್ಪ ಗೊಂದಲ ಇದೆ. ಈ ಗೊಂದಲ ಯಾವ ರೀತಿ ಈಗಾಗಲೇ ಎಂಬತ್ತು ಪರ್ಸೆಂಟು ರಾಜ್ಯದ ಒಕ್ಕಲಿಗರು, ನಮ್ಮ ತಾಲೂಕಲ್ಲೂ ಸಹ ಎಪ್ಪತ್ತು ಪರ್ಸೆಂಟು ಈಗಾಗಲೇ ಸರ್ವೆ ಆಗಿರೋದ್ರಿಂದ ಈಗ ಯಾರ್ಯಾರು ಯಾವ್ಯಾವ ದಿಕ್ಕಿನಲ್ಲಿ ಯಾವ್ಯಾವ ರೀತಿಯಲ್ಲಿ ಪಟ್ಟಿನ ಮಾಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಅವರವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಇವತ್ತು ಏನು ಸ್ವಾಮೀಜಿಗಳು ಸಲಹೆ ಕೊಟ್ಟಿದ್ದಾರೆ, ಒಕ್ಕಲಿಗರ ಸಂಘದಿಂದ, ರಾಜ್ಯ ಒಕ್ಕಲಿಗರ ಸಂಘದಿಂದ ಸಲಹೆ ಬಂದಿದೆ, ಅವನ್ನ ಇನ್ನು ಮುಂದೆ ಸರ್ವೆ ಆಗುವಂಥದ್ದಕ್ಕೆ ಅನುಸರಿಸ್ಕೊಂಡು ನಾವು ಸರ್ವೆ ಮಾಡಿಸ್ಕೋಬೇಕಾಗ್ತದೆ ಅಂತ ಹೇಳಿ ಹೇಳೋದ್ರ ಜೊತೆಗೆ ಈಗ ಕಾಲಾವಕಾಶ ಸಾಲಲ್ಲ, ಕಾಲಾವಕಾಶ ಕೊಟ್ಟು ಕೊಡ್ತಾರೋ ಕೊಡೋದಿಲ್ವೋ, ಇರೋದು ಇರೋ ಟೈಮ್ನಲ್ಲೇ ಮುಗಿಸ್ಬೇಕು ಅಂತ ಹೇಳ್ತಾರೋ ಅದು ಸರ್ಕಾರಕ್ಕೆ ಸಂಬಂಧಪಟ್ಟಂತಹದ್ದು. ಕಾಲಾವಕಾಶ ಕೊಟ್ಟರೆ ಒಳ್ಳೆಯದು. ಕಾಲಾವಕಾಶ ಕೊಡಿಸುವಂಥದ್ರಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ರಂಗನಾಥ್ರವರು ಸರ್ಕಾರದಲ್ಲಿರೋದ್ರಿಂದ ದಯವಿಟ್ಟು ಎಲ್ಲ ಎಲ್ಲ ನಮ್ಮ ಸಮಾಜದ ಮುಖಂಡರ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ ಚರ್ಚೆ ಮಾಡಿ ಕಾಲಾವಕಾಶ ಕೊಡಿಸೋದಕ್ಕೆ ಅಂತ ವ್ಯವಸ್ಥೆ ಮಾಡಬೇಕಾಗ್ತದೆ.
ಅದರಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇದೆ, ಅದನ್ನ ಈಗ ತೆಗೆದಿದ್ದಾರೆ. ಅದಕ್ಕೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹಾಕಿದ್ದಾರೆ. ಕ್ರಿಶ್ಚಿಯನ್ ಒಕ್ಕಲಿಗ ಅಂತ ಯಾಕೆ ಹಾಕಿಲ್ಲ? ಈಗ ಒಕ್ಕಲಿಗ ಕ್ರಿಶ್ಚಿಯನ್ ಆಗಿದ್ದಾರೆ, ಒಕ್ಕಲಿಗ ಕ್ರಿಶ್ಚಿಯನ್ ಆಗಿದ್ದಾರೆ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ ಹಾಕಿ ಬಹಳ ಜನ ಕ್ರಿಶ್ಚಿಯನ್ ಜನ ಒಕ್ಕಲಿಗ ಇರ್ಬೋದಲ್ಲ, ಅದನ್ನ ಯಾಕೆ ಹಾಕಲ್ಲ? ಇದು ನಮ್ಮಲ್ಲಿ ಪಂಚಾಯತಿ. ಬರಲ್ಲ ಅಂತ ಹೇಳ್ತಾರೆ ಬನ್ನಿ, ಎಷ್ಟೋ ಜನ ಬರ್ತಾ ಇದ್ದಾರೆ. ನಾವು ನೋಡ್ತಾ ಇರ್ತೇವೆ, ನಾವು ಮಠದಲ್ಲೇ ಇರ್ತೀವಲ್ಲ, ಅವರ ಸಮಸ್ಯೆಗಳು ನಮ್ಗೆ ಬರ್ತಾ ಇರ್ತವೆ. ಓಕೆ, ಮುಂದೆ ಹೋಗೋಣ.
ಜಾತಿ ನಮಗೆ ಮುಖ್ಯವಾಗಿ ನೋಡಿ, ನಾಸ್ತಿಕ ಅಂತಿದ್ದಾರೆ. ನಾಸ್ತಿಕವನ್ನು ನಿಷೇಧಿಸ್ತಾರೆ. ನಾಸ್ತಿಕ ಅಂತ ಹೇಳಿದ್ರೆ ದೇವರಿಲ್ಲ ಅಂತ ಹೇಳೋರು. ನಾ ಅಸ್ತಿ ಇತಿ, ದೇವರಿಲ್ಲ ಅಂತ ಹೇಳೋರು. ನೀವು ಅದನ್ನು ಬರಿಬೇಕು ಅಂತ, ದೇವರೇ ಇಲ್ಲ ನಾಸ್ತಿಕ. ಆಸ್ತಿಕ ಅಂತ ಒಂದು ಶಬ್ದ, ನಾಸ್ತಿಕ ಅಂತ ಒಂದು ಶಬ್ದ. ಆಸ್ತಿಕ ಅಂತಂದ್ರೆ ಇದೆ, ನಾಸ್ತಿಕ ಅಂತಂದ್ರೆ ಇಲ್ಲ. ಅದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ನೋಡಿ. ಮುಂದೆ ಜಾತಿ ಅಂದ ತಕ್ಷಣ ಎಲ್ಲರೂ ಒಕ್ಕಲಿಗ ಓವನ್ನು ಬರೀಬೇಕು. ಸ್ವರಾಕ್ಷರದಲ್ಲಿ ಬರುವ ಓ, ಒಕ್ಕಲಿಗ ವಾ ಓ ಬರೀ. ಉಪಜಾತಿಯ ಬಗ್ಗೆ ಈಗಾಗಲೇ ನಮ್ಮ ಸುಂದರಬಣ್ಣ ಸ್ವಾಮಿಗಳು ಹೇಳಿದ್ದಾರೆ. ಉಪಜಾತಿಯ ಬಗ್ಗೆ ಬರೆಯಬಹುದು, ಬರೆಯದಿರಬಹುದು, ಆದರೆ ಎರಡೂ ಕಡೆ ಒಕ್ಕಲಿಗ ಅಂತ ಬರೆಯೋರು ತುಂಬಾ ಜನ ಇದ್ದಾರೆ. ಕಳೆದ ಸಾರಿ ಕಾಂತರಾಜ ವರದಿಯಲ್ಲಿ ನಲವತ್ತು ಲಕ್ಷದ ಸಮಥಿಂಗ್ ನಲವತ್ತು ಲಕ್ಷ ಜನ ಒಕ್ಕಲಿಗಂತಲೇ ಬರೆದಿದ್ದಾರೆ, ಉಪಜಾತಿಯನ್ನು ಬರೆದಿಲ್ಲ. ಹಾಗಾಗಿ ಎಲ್ಲ ಒಕ್ಕಲಿಗಂತಲೇ ಬರೆಯೋದು ಉತ್ತಮ. ಒಕ್ಕಲಿಗ ಅಂತ ಎರಡೂ ಕಡೆ ಬರೀ, ತೊಂದರೆ ಇಲ್ಲ. ಈಗ ನನಗೆ ಸಮಸ್ಯೆ ಎಲ್ಲಿ ಅಂತ ಹೇಳಿದ್ರೆ, ನಿನ್ನೆ ಜಯಚಂದ್ರ ಅವರು ಪಾವಗಡದಲ್ಲಿ ಮಾತಾಡ್ತಾ ಇದ್ರು, ನಾನು ನಿನ್ನೆ ಹೋಗಿದ್ದೆ. ಅವರು ಅದನ್ನೇ ಹೇಳಿದ್ರು, ನೀವು ಬರೆಯುವಾಗ ಒಕ್ಕಲಿಗ ಅಂತ ಬೇಕಾದ್ರೆ ಬರೀ, ಎಲ್ಲದಕ್ಕೂ ಕಡ್ಡಾಯವಾಗಿ ಒಕ್ಕಲಿಗಂತಲೇ ಬರಿಬೇಕು, ಉಪಜಾತಿಯಲ್ಲಿ ಒಕ್ಕಲಿಗ ಅಂತ ಬರೀರಿ ಅಂತ ಹೇಳುವಂತ ಮಾತನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಅವತ್ತು ಮಾಡಿದ್ರು. ಪೂಜ್ಯ ನಂಜಾವಧೂತ ಸ್ವಾಮೀಜಿಯವರು ಇದ್ದಾರೆ, ಅವರು ಸಹ ಅವತ್ತು ಹೇಳಿದ್ರು. ಕೃಷ್ಣರಾಜ ಸ್ವಾಮೀಜಿಯವರು ಎಲ್ಲರೂ ಅಭಿಪ್ರಾಯ ಹೀಗೆ, ಒಕ್ಕಲಿಗ ಅಂತ ಬರೀ ಬೇಕು ಅಂತ. ಇನ್ನೊಂದು ಸಮಸ್ಯೆ ನಮಗೆ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ಯೆ ಬಂತು, ಕಾರವಾರ ಜಿಲ್ಲೆ. ಕಾರವಾರ ಜಿಲ್ಲೆಯಲ್ಲಿ ಅಲ್ಲಿ ಬರೆಯುವತ್ತಿಗೆ ಅವರು ಪ್ರವರ್ಗ ಒಂದಕ್ಕೆ ಬರ್ತಾರೆ. ಪ್ರವರ್ಗ ಒಂದಕ್ಕೆ ಬರುವುದರಿಂದ ಅವರಿಗೆ ಏನು ಬರೆಸಬೇಕು, ನಾಳೆ ಸಮಸ್ಯೆ ಆಗುತ್ತೆ ಅಂತೇಳಿ ಅಲ್ಲಿರುವಂಥ ಕರೆ ಒಕ್ಕಲಿಗರು, ಕುಂಚ ಒಕ್ಕಲಿಗರು, ಬಟ್ಟೆ ಒಕ್ಕಲಿಗರು, ಹಾಲಕ್ಕಿ ಒಕ್ಕಲಿಗರು, ಗಾಮ ಒಕ್ಕಲಿಗರು, ಮಂಡ ಒಕ್ಕಲಿಗರು, ಕುಂಟ ಒಕ್ಕಲಿಗರು, ಇವರಿಗೆಲ್ಲ ಅವರ ಜಾತಿಯನ್ನೇ ಬರೀತಾರೆ. ಆದರೆ ಎಲ್ಲರಲ್ಲಿ ಒಕ್ಕಲಿಗರು ಅಂತ ಬರೀತಾರೆ, ಉಪಜಾತಿಯಲ್ಲಿ ಒಕ್ಕಲಿಗರು ಅಂತ ಬರೀತಾರೆ. ಜಾತಿಯಲ್ಲಿ ಮಾತ್ರ ಅವರು ಅದನ್ನೇ ಬರೀತಾರೆ. ಯಾಕಂತ ಹೇಳಿದ್ರೆ ಪ್ರವರ್ಗ ಅವರಿಗೆ ಮೀಸಲಾತಿ ಸಮಸ್ಯೆ ಅಂತ ಇರೋದ್ರಿಂದ ಅವರಲ್ಲಿ ಬರೀತಾ ಇದ್ದಾರೆ. ಜಾತಿಗೆ ನೋಡಿ, ಇಲ್ಲಿ ಉಪಜಾತಿ ಆಯಿತು, ಜಾತಿಗೆ ಎಲ್ಲ ಇನ್ನಿತರ ಸಮಾನಾರ್ಥಕ ಪರ್ಯಾಯ ಪದವನ್ನು ಕೇಳಿದ್ದಾರೆ. ಅದನ್ನು ನೀವು ಬೇಕಾದ್ರೆ ಒಕ್ಕಲಿಗ, ಒಕ್ಕಲಿಗ ಯಾವುದಿದೆ ಪರ್ಯಾಯ ಪದಗಳನ್ನು ಬರ್ಕೊಳ್ಳೋದಕ್ಕೆ ಸುಲಭ. ಅದರಲ್ಲೂ ಏನಾಗಿದೆ ಅಂತ ಹೇಳಿದ್ರೆ, ಬಹಳಷ್ಟು ಕಡೆ ಕೋಡ್ ನಂಬರ್ ಕೊಡುವಾಗ ಈಗ ಉದಾಹರಣೆಗೆ ಒಕ್ಕಲಿಗ ಅನ್ನೋ ಶಬ್ದವನ್ನು ನಾಲ್ಕೈದು ಕಡೆ ಉಪಯೋಗಿಸ್ತಾರೆ. ಬೇರೆ ಬೇರೆ ಜಾತಿಯಲ್ಲಿ ಬಂದಾಗ ಅದನ್ನು ಬೇರೆ ಬೇರೆ ರೀತಿಯಲ್ಲಿ. ಈಗ ಹಾಲಕ್ಕಿ ಒಕ್ಕಲಿಗರು ಅಂತ ಹಾಲಕ್ಕಿ ಒಕ್ಕಲಿಗರು.